ಸರ್, ಚಿಕ್ಕಬಳ್ಳಾಪುರ ನಗರದ ಹನ್ನೆರಡನೇ ವಾರ್ಡಿಗೆ ಸುಮಾರು ಮೂರುವರೆ ಕೋಟಿ ವೆಚ್ಚದ ಸಿಸಿ ರಸ್ತೆಗೆ ಇವತ್ತು ಗುದ್ದಲಿ ಪೂಜೆ ಮಾಡಿದರೆ, ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾಮಗಾರಿ ನಗರದ ಒಂದು ಅಭಿವೃದ್ಧಿಗೆ ಯಾವ ರೀತಿ ಒಂದು ಸಹಕಾರಿಯಾಗಲಿದೆ ಅಂತ?
ಸರ್, ಈಗ ನಾನು ಹೇಳ್ತಾ ಇದ್ದೆ, ಒಂದು ಕಡೆಯಿಂದ ಗುದ್ಲಿ ಪೂಜೆ ಮಾಡ್ತಿದ್ದೀವಿ. ಸರ್ಕಾರದಲ್ಲಿ ಒಂದು ಅನುದಾನ ತಂದು ಅದು ಕಾನೂನು ರೀತಿ ನಾವು ನೀಟಾಗಿ ಅದನ್ನು ಅಪ್ರೂವಲ್ ತೊಗೊಂಡು ಬರಬೇಕು. ಈಗ ಮೂರುವರೆ ಕೋಟಿ ಇದೊಂದು ವಾರ್ಡ್ಗೆ ಹಾಕಿದ್ದೀನಿ. ನಂತರ ಈ ಎಕ್ಸ್ಟೆನ್ಷನ್ನು ನೆಕ್ಸ್ಟ್ ಆದಷ್ಟು ಬೇಗ ಗುದ್ಲಿ ಪೂಜೆ ಮಾಡ್ತೀವಿ. ಕುಡುತಿಗೆ ಐವತ್ತು ಲಕ್ಷ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಕುಡುತಿಯಲ್ಲಿ ಗುದ್ಲಿ ಪೂಜೆ ಇದೆ. ಅದಾದಮೇಲೆ ದಿನ್ನೆ ಹೊಸಳ್ಳಿ ರಸ್ತೆ, ಜಡಳ್ತಿಮ್ನಹಳ್ಳಿ ರಸ್ತೆ, ಇನುಮಿಂಚೇನಹಳ್ಳಿ ರಸ್ತೆ, ಕಂದವಾರ ಕೆರೆಯ ರಸ್ತೆ, ಆ ಕಡೆ ಅವಲಗುರ್ಕಿ ಮುಷ್ಟೂರು ರಸ್ತೆ, ಇಷ್ಟು ರಸ್ತೆ ವರ್ಷಗಳಿಂದ ಯಾರೂ ಹಾಕಿರಲಿಲ್ಲ. ಏನಾಗುತ್ತೆ ಅಂದರೆ ನೋಡಿ, ನಾನೆಲ್ಲ ನೋಡಿದ್ರೆ ಇನ್ಮಿಂಚೇನಹಳ್ಳಿ ರಸ್ತೆ ಎಲ್ಲ ಸೇರಿಸ್ಕೊಂಡ್ರೆ ಇಪ್ಪತ್ತೈದು ಕೋಟಿ ರೂಪಾಯಿ ಈ ನಾಲ್ಕೈದು ರಸ್ತೆಗೆ ಬೇಕು. ನಾನೀಗ ಈ ನಾಲ್ಕೈದು ರಸ್ತೆ ಮೇಲೇ ಇಪ್ಪತ್ತು ಇಪ್ಪತ್ತೈದು ಕೋಟಿ ಹಾಕ್ತಾಯಿದ್ದೀನಿ. ದಿನ್ನೆ ಹೊಸಳ್ಳಿ ರಸ್ತೆ ಇದೆಲ್ಲ ನನ್ನ ಅನುದಾನ, ನಮ್ಮ ಸರ್ಕಾರದಲ್ಲಿ ಮಾಡಿರೋದು. ಅದು ಈಗ ಆದಷ್ಟು ಬೇಗ ಮಾಡ್ತೀನಿ. ನಾನು ದಿನ್ನೆ ಹೊಸಳ್ಳಿ ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ, ಕಂದವಾರ ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ, ಆ ಕಡೆ ಮುಷ್ಟೂರು ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ ನಾನು ಇಷ್ಟು ಅನುದಾನ ತಂದಿದ್ದೀನಿ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಒಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ. ದಯವಿಟ್ಟು ಇನ್ನೊಂದು ಅಷ್ಟು ದಿನ ಸಹಕರಿಸಿ ಅಂತ ವಿನಂತಿಸ್ತೇನೆ. ತುಂಬ ನೂರಾರು ಕೋಟಿ ಅನುದಾನ ನಾನು ಕ್ಷೇತ್ರಕ್ಕೆ ತರ್ತಾ ಇದ್ದೀನಿ, ಅಭಿವೃದ್ಧಿ ಮಾಡ್ತೀವಿ. ಈಗ ನಾನು ಅತಿ ಶೀಘ್ರದಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಹೋಗಿದ್ನಲ್ಲ, ಯಾವ ಹಳ್ಳಿಗೆ ಇಂಪ್ಯಾಕ್ಟ್ ಏನು, ಎಷ್ಟು ಅನುದಾನ ಹಾಕಿದ್ದೀನಿ, ಅದೊಂದು ಪ್ರೆಸ್ ಮೀಟ್ ಕರಿತೀನಿ ಅದೊಂದು ಪ್ರೆಸ್ ಮೀಟ್ ಕರಿತೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಹೊಸ ಫಾರ್ಮೇಟಲ್ಲಿ ಮಾಡ್ತೀನಿ. ಮೊದಲೇನು ಮಾಡ್ತಿದ್ದೆ, ವಾರ್ಡಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಿದ್ವಿ. ಈಗ ನಾನು ಐಡೆಂಟಿಫೈ ಮಾಡಿದ್ದೀನಿ, ಒಂದು ದಿನಕ್ಕೆ ನೂರು ಮನೆ ಮೊದಲೇ ಪಟ್ಟಿ ಮಾಡಿಬಿಡ್ತೀವಿ. ಈಗ ನಿಮ್ಮ ಮನೆ ನಿಮ್ಮ ಮನೆ ನಿಮ್ಮ ಮನೆ ಪಟ್ಟಿ ಮಾಡಿಬಿಡ್ತೀವಿ. ಬೆಳಗ್ಗೆ ಏಳಕ್ಕೆ ಸ್ಟಾರ್ಟ್ ಮಾಡಿ ನಮಸ್ತೆ ಚಿಕ್ಕಬಳ್ಳಾಪುರ ಮನೆ ಮನೆ ಹೊಸ್ತಿಲ ಹತ್ರ ಹೋಗಿ ನಿಂತ್ಕೊತೀನಿ ಆಫೀಸರ್ಸ್ನ. ಯಾಕೆಂದರೆ ಈಗ ರೋಡಲ್ಲಿ ಹೋಗೋಕೆ ಕೆಲವರು ಬಂದು ಹೇಳೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ಮನೆ ಮುಂದೆ ಹೋಗಿ ಒಂದು ದಿನಕ್ಕೆ ನೂರು ಮನೆ, ತಿಂಗಳಿಗೆ ಕನಿಷ್ಠ ಹಿಂಗೆ ಆರುನೂರಿಂದ ಏಳ್ನೂರು ಮನೆ ಕವರ್ ಮಾಡಬೇಕು ಅಂತ ನನ್ನ ಟಾರ್ಗೆಟ್ ಇದೆ. ಈಗ ಅದು ವರ್ಕ್ ಮಾಡ್ತಿದ್ದೀನಿ. ಮೊನ್ನೆ ಕೂಡ ಪಟ್ಟಿ ಮಾಡ್ಕೊಂಡಿದ್ದೀವಿ, ಮಾಡಿದ್ದೀವಿ ಇಲ್ಲಿ ಆಲ್ರೆಡಿ ಪಟ್ಟಿ ರೆಡಿ ಮಾಡಿದ್ದೀವಿ. ಮನೆ ಮನೆಗೆ ಹೋಗಿ ಒಂದು ಮೂರು ತಾಸು ಕಷ್ಟ ಕೇಳ್ತೀವಿ. ಅವ್ರದ್ದು ಏನು ಸಮಸ್ಯೆ ಇದ್ದರೂ ನಾನೇ ಹೋಗಿ ಕೆಲಸ ಮಾಡಿ ನಮ್ಮ ಸ್ಥಳೀಯ ಮುಖಂಡರು, ಕೌನ್ಸಿಲರ್ಸು, ನಮ್ಮ ಮುಖಂಡರು ಮತ್ತು ಆ ವರ್ಕ್ ಮಾಡಿ ಅವ್ರ ಮನೆಗೆ ತಲುಪಿಸ್ತೀವಿ ಸರ್.
సీట్స్ ఉంది మాది మొబైల్ అప్ప.
ಕನಸನ್ನು ಇವತ್ತು ನೆನಪು ಮಾಡ್ತಾ ಇರೋದು ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸಾಹೇಬರು. ನಿನ್ನೆ ಮಹಾರಾಷ್ಟ್ರದ ಅಮರಾವತಿಯಲ್ಲಿ ವೇದಿಕೆಯನ್ನು ಅಲ್ಲಾಡಿಸುವಂತ ನಾಯಕರಾದಂತೆ ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬರು ಮೊನ್ನೆ ಹಾಸನಲ್ಲಿ ಸಿದ್ದರಾಮಯ್ಯ ಸಾಹೇಬರು ವೇದಿಕೆ ಮೇಲೆ ಭಾಷಣ, ಅದ್ದೂರಿಯಾದ ಭಾಷಣ ಮಾಡಿ ನಮ್ಮ ಸರ್ಕಾರದ ಯೋಜನೆಗಳನ್ನು ಮುಟ್ಟಿಸುವಂತ ನಾಯಕರಾದ ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬರು. ಇವತ್ತು ನಮ್ಮ ವಾರ್ಡಿನ ಹನ್ನೆರಡು ವಾರ್ಡಿನ ಬುದ್ಧ ಸರ್ಕಲ್ ಇಂದ ಸಾಧುಮಠ ಸರ್ಕಲ್ ತನಕ ಇಸ್ಲಾಂಪುರ್ ನಗರಕ್ಕೆ ಮುಖ್ಯವಾದ ಒಂದು ರಸ್ತೆಯನ್ನು ಬಹಳ ವರ್ಷದಿಂದ ಕನಸನ್ನು ನಮ್ಮ ನನಸನ್ನು ಮಾಡ್ತಾ ಇರೋದಂತ ನಮ್ಮ ಶಾಸಕರಿಗೆ ನಮ್ಮ ವಾರ್ಡ್ ಹನ್ನೆರಡನೇ ವಾರ್ಡಿನ ಎಲ್ಲಾ ಜನತೆಯ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಒಂದು ಸಣ್ಣ ಬೇಡಿಕೆ, ಬರೀ ಯಾ- ಒಂದ್ ಚಿನ್ನ ಚಿಕ್ಕದಾಗಿ ಒಂದು ಮೀಟಿಂಗ್ ನಡೀತು ನಮ್ದು ನಮ್ಮ ನಾಯಕರ ಜೊತೆ. ಆ ಮೀಟಿಂಗ್ ಅಲ್ಲಿ ಸಾಹೇಬ್ರೆ, ಎಲ್ಲಾ ವಾರ್ಡಿಗೆ ಮೈನಾರಿಟಿ ಫಂಡ್ ಹಾಕಿದ್ದು. ಸುಮಾರು ಅಫ್ಜಲ್ ವಾರ್ಡ್ ಮೂರನೇ ವಾರ್ಡ್ಗೆ ಇಪ್ಪತ್ತೊಂದು, ಹದಿನೇಳನೇ ವಾರ್ಡ್ ರಫೀಕರಣ ವಾರ್ಡ್ಗೆ, ಮೂರು ವಾರ್ಡ್ಗೂ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಆಗಿ ಮೈನಾರಿಟಿ ವಾರ್ಡ್ ಸ್ಯಾಂಕ್ಷನ್ ಆಗೋಗ್ಬಿಟ್ಟೆ, ವರ್ಕ್ ನಡೆಯುತ್ತೆ ಅಂತ ಚಿಕ್ಕ ಮೀಟಿಂಗ್ ಅಲ್ಲಿ ಚರ್ಚೆ ಆಯ್ತು ನಮ್ದು. ಹೌದು ಸಾಹೇಬ್ರೆ, ನನ್ನ ವಾರ್ಡು ಮೈನಾರಿಟಿ ಐತೆ, ದಯವಿಟ್ಟು ನಮ್ಮ ವಾರ್ಡಲ್ಲಿನೂ ನೀವು ಪರಿಗಣಿಸ್ಬೇಕು. ಬ್ರದರ್, ನೀವು ಚಿಂತೆ ಮಾಡಬೇಡಿ, ಅವ್ರಿಗಿಂತ ಹೆಚ್ಚಾಗಿ ನೀವು ವಾರ್ಡಿಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಮೂರುವರೆ ಕೋಟಿ ಬರೀ ಹನ್ನೆರಡನೇ ವಾರ್ಡಿಗೆ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಬಹಳ ಒಂದು ಅಭಾರಿ ಆಗಿರ್ತೀನಿ ನಮ್ಮ ನಾಯಕರಿಗೆ. ಅದೇ ರೀತಿ ಎಸ್ ಸಿ ಎಸ್ ಟಿ ಕಾಲೋನಿಗೂ ಅಡಿಷನಲ್ ಗ್ರಾಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಯಾವ್ದೋ ಚಿಂತೆ ಮಾಡಬೇಡಿ. ಮೂರು ವರ್ಷ ಅಲ್ಲಿ ಅಭಿವೃದ್ಧಿ ಆಗೋದು ನಮ್ಮ ವಾರ್ಡು ಈ ಐವತ್ತು ವರ್ಷದಲ್ಲಿ ಆಗಿಲ್ಲ, ಇನ್ ಮುಂದೆ ಆಗೋದಿಲ್ಲ. ಅಷ್ಟು ಒಂದು ಅಭಿವೃದ್ಧಿ ನಮ್ಮ ನಾಯಕರಾದಂತ ಪ್ರದೀಪ್ ಈಶ್ವರ್ ಸಾಹೇಬ್ ಮಾಡಿದ್ದಾರೆ, ಇನ್ ಮುಂದೆ ಮಾಡ್ತಾರೆ.